ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಸಾಗರದಲ್ಲಿ ಶಾಂತಿಯುತವಾಗಿ ಹಬ್ಬ ಆಚರಣೆ, ಪುಟ್ಟ ಮಕ್ಕಳ ಮಾಡಿದ ತಪ್ಪಿಗೆ ತಾಯಿಯಿಂದ ಕ್ಷಮೆ ಯಾಚನೆ.
ನನ್ನ ಹೆಸರು ಖೈರುನಿಸಾ. ಇವಾಗ ಸಾಗರದಲ್ಲಿ ಇದು ಗಣಪತಿ ಮೆರವಣಿಗೆ ಹೋದಾಗ ಮಕ್ಕಳು, ಒಬ್ಬನಿಗೆ ಐದು ವರ್ಷ, ಒಬ್ಬನಿಗೆ ನಾಲ್ಕು ವರ್ಷ. ಅವನ ಹೆಸರು ಮಾದು, ಒಬ್ಬನ ಹೆಸರು, ಒಬ್ಬನ ಹೆಸರು ಅರ್ಹಾನು. ಅವರು ಉಗ್ದಿದಾರಂತೆ ಗಣಪತಿಗೆ ಹೋದಾಗ. ಅವರು ಉಗ್ದಿದ್ದಾಗ ನಾನು ಕೇಳಿ ನನಗೂ ಬೇಜಾರಾಗಿದೆ. ಅದು ಏನಂದ್ರೆ, ನಾನು ಇನ್ನು ಮುಂದೆ ಅವ್ರದ್ದು ಧರ್ಮ ಅವರಿಗೆ ಒಳ್ಳೆಯದು, ನಮ್ಮ ಧರ್ಮ ನಮಗೆ ಒಳ್ಳೆಯದು. ಆದರೆ ಈ ಥರ ಮಾಡಬಾರ್ದಿತ್ತು. ಮಕ್ಕಳು ಹೇಳಿದ್ದು ಮಾಡಿದ ಮಾತಿಗೆ ನನಗೂ ಬೇಜಾರಾಗಿದೆ. ಆದರೂ ನಾನು ಹಿಂದೂ ಧರ್ಮಕ್ಕೆ ನಾನು ಗಣಪತಿ ಮಂತ್ರಿ.
ಅಲೈಕುಮ್ ರಹಮತುಲ್ಲಾಹಿ ತಾಲಾ ಬರ್ಕಾತು. ನಾನು ಮೊಹಮ್ಮದ್ ಜಮೀರ್ ರಜ್ವಿ ಮತ್ತು ಸಹ ಇತರ ಮಿಲಾದ್ ಕಮಿಟಿ ಸದಸ್ಯರು ಇಂದು ನಡೆದ ಈದ್ ಮಿಲಾದ್ ಮೆರವಣಿಗೆಯನ್ನು ಶಾಂತಿಯುತವಾಗಿ ಯಶಸ್ವಿಗೊಳಿಸಲು ಸಹಕರಿಸಿದ ಸರ್ವಧರ್ಮ ಬಾಂಧವರಿಗೂ ಧನ್ಯವಾದ ಅರ್ಪಿಸ್ತಾ, ಈ ಕಾರ್ಯಕ್ರಮಕ್ಕೆ, ಈ ಮಿಲಾ ಮಿಲಾದ್ ಮೆರವಣಿಗೆಗೆ ಅತಿ ಹೆಚ್ಚು ಪೊಲೀಸ್ ಭದ್ರತೆಯನ್ನು ಒದಗಿಸಿದ ಜಿಲ್ಲಾ ವರಿಷ್ಠಾಧಿಕಾರಿಯಾದ ಐಪಿಎಸ್ ಮಿಥುನ್ ಕುಮಾರ್ ಅವರಿಗೂ ಮತ್ತು ಅಡಿಷನಲ್ ಎಸ್ ಪಿ ಅವರಾದ ಕಾರ್ಯಪ್ಪನವರಿಗೂ, ಮತ್ತೋರ್ವ ಅಡಿಷನಲ್ ಎಸ್ ಪಿ ಅವರಾದ ರಮೇಶ್ ಕುಮಾರ್ ಸರ್ ಅವರಿಗೂ ಮತ್ತು ಸಾಗರದ ಅಡಿಷನಲ್ ಎಸ್ ಪಿ ಅವರಾದ ಐಪಿಎಸ್ ಡಾಕ್ಟರ್ ಗಣಪ್ರಸಾದ್ ಅವರಿಗೂ, ಅದೇ ರೀತಿ ಸಾಗರದ ಹಿರಿಯ ಮತ್ತು ಕಿರಿಯ ಪೊಲೀಸ್ ಅಧಿಕಾರಿಗಳಿಗೂ ಈ ಮಿಲಾದ್ ಮೆರವಣಿಗೆಯನ್ನು ಯಶಸ್ವಿಗೊಳಿಸಲು ಸಹಕರಿಸಿದ್ದಕ್ಕೆ ಅವರಿಗೂ ನಾನು ಧನ್ಯವಾದ ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ಸಾಗರದ ಎಲ್ಲಾ ವರ್ತಕರಿಗೂ ಯಶ ಈ ಈ ಮಿಲಾದ್ ಮೆರವಣಿಗೆ ಯಶಸ್ವಿಗೊಳಿಸಲು ಸಹಕರಿಸಿದ ಎಲ್ಲಾ ವರ್ತಕರಿಗೂ ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿ ಈ ಮೆ ಈ ಮಿಲಾದ್ ಮೆರವಣಿಗೆಯನ್ನು ಶಾಂತಿಯುತವಾಗಿ ಮತ್ತು ಅತಿ ವಿಜೃಂಭಣೆ ನಡೆಯಲು ಸಹಕರಿಸಿದ ಎಲ್ಲಾ ಮುಸ್ಲಿಂ ಯುವಕರಿಗೂ ಮತ್ತು ಮುಸ್ಲಿಂ ಹಿರಿಯ ಧನ್ಯವಾದವನ್ನು ಅರ್ಪಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.